ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ಬನ್ನಿ, ವಿಡಿಯೋ ಇಷ್ಟ ಲೈಕ್, ಶೇರ್, comment ಮಾಡಿ ಸ್ನೇಹಿತರೆ. ಬನ್ನಿ ನೋಡಿ, ಇಲ್ಲಿ ದರ್ಗಾ ಐತಿ. ದರ್ಗಾಕ್ಕೆ ಪೂಜೆ ಮಾಡಾಕತ್ತಾರ ಎಲ್ಲ ನಮ್ಮ ಬಸರ್ಕೋಡ್ ಜನ ಎಲ್ಲ ಐತಿ ನೋಡಿ. ಬಸರ್ಕೋಡ್ ಜನ, ನಾಗರ ಭಟ್ ಜನ ಎಲ್ಲರೂ ಕೂಡಿ ದರ್ಗಾ ಮುತ್ತೆ ಅಂತ ಪೂಜೆ ಮಾಡಾಕತ್ತಾರ. ಸತ್ತುಳದನ ನೋಡಿ ದರ್ಗಾ. ಇಲ್ಲಿ ಕಲ್ಸಕ್ರಿ ಖಜೂರಿ ಹಂಚಿ ಪೂಜೆ ಮಾಡ್ಕೊಂಡು ಮತ್ತೆ ಮುಂದೆ ಸಾಕ್ತಾರ. ಇನ್ನು 2 ದಿನ ಹೋದ್ರೆ ಇದು ಆತಂಪುರ ಅಂತಿರಲ್ಲ ಸ್ನೇಹಿತರೆ, ಆತಂಪುರ ಬರ್ತದೆ. 2 ದಿನ ನಡಿಬೇಕು ನೋಡಿ. ಇವತ್ತಿಗೆ 9 ದಿನ ಆಯ್ತು ನಾವು ಬಂದು, ಇನ್ನು 2 ದಿನ ಹೋಗ್ಬೇಕು. 9, 10, 11 ದಿನ, 11 ದಿನಕ್ಕೆ ಆತಂಪುರ, ಆ ಕಡೆ ಒಂದಿನ ವಸ್ತಿ ಆಗುತ್ತಂತ. 12 ದಿನ 15 ಕೂರಿ ನೋಡಿ. ಪಾಡ್ಯದ ಮಳ್ಳ ಮರುದಿನ ಬರ್ತೀವಿ ರೀ ಬಸ್ಸಿಗೆ. ಎಲ್ಲರೂ ಪೂಜೆ ಮಾಡಾಕತ್ತಾರೆ. ಈ ಮಂಗಳಾರತಿ ಬರ್ತಾರೆ, ಆಡ್ತಾರೆ, ಕೇಳಿ ಆನಂದಿಸಿ ಮಂಗಳಾರತಿ.
ಬೆಳಗುವೆ ಕರ್ಪೂರ ಜ್ಯೋತಿ ಮಲ್ಲಯ್ಯಗಾರುತಿ, ಬೆಳಗುವೆ ಕರ್ಪೂರ ಜ್ಯೋತಿ. ಕಡಿಯ ಬಾಗಿಲ ಕೋಗಿ ಮೊದಲಿಗೆ ನಾನಿಂತ, ಕಡಿಯ ಬಾಗಿಲ ಕೋಗಿ ಮೊದಲಿಗೆ ನಾನಿಂತ, ಮೊದಲಿಗೆ ನಾನಿಂತ ಕೊಡು ನಮ್ಮ ಮೋಕ್ಷದಾರಿ ಮಲ್ಲಯ್ಯಗಾರುತಿ, ಬೆಳಗುವೆ ಕರ್ಪೂರ ಜ್ಯೋತಿ ಅಲ್ಲಗಾರುತಿ. ಪಲ್ಲೆದಾರಿ ಪಲ್ಲೆದಾರಿ ಇಳವುದು ಬಾಳ ಬೀರೆ, ಪಲ್ಲೆದಾರಿ ಪಲ್ಲೆದಾರಿ ಇಳವುದು ಬಾಳ ಬೀರೆ, ಬೆರೆನಾದ ಕೈಯ ನೂರಿ ಇಳಿಯುವ ಮೆಲ್ಲಕದಾರಿ ಮಲ್ಲಯ್ಯಗಾರುತಿ, ಬೆಳಗುವೆ ಕರ್ಪೂರ ಜ್ಯೋತಿ ಮಲ್ಲಯ್ಯಗಾರುತಿ. ನಡುವಿನ ಬಾಗಿಲ ಹೋಗಿ ಮೊದಲಿಗೆ ನಾನಿಂತ, ನಡುವಿನ ಬಾಗಿಲ ಹೋಗಿ ಮೊದಲಿಗೆ ನಾನಿಂತೆ, ಮೊದಲಿಗೆ ನಾನಿಂತ ಕೊಡೋ ನಂಗ ಮೋಕ್ಷದಾರಿ ಮಲ್ಲಯ್ಯಗಾರುತಿ, ಬೆಳಗುವೆ ಕರ್ಪೂರ ಜ್ಯೋತಿ ಮಲ್ಲಯ್ಯಗಾರುತಿ. ಬೆಳಗುವೆ ಕರ್ಪೂರ ಜ್ಯೋತಿ ಮಲ್ಲಯ್ಯಗಾರುತಿ.
ಕರ್ಪೂರ ಜ್ಯೋತಿ ಮಲಯಗಾರತಿ, ಕರ್ಪೂರ ಜ್ಯೋತಿ ಮಲಯಗಾರತಿ, ಬೆಳಗುವೆ ಕರ್ಪೂರ ಜ್ಯೋತಿ ಮಲಯಗಾರತಿ.
ಬ್ಯಾರಿಯ ಹೂವ ಮಾಲೈಗ ದರಸುವ, ಬೆಟ್ಟ ಬ್ಯಾರಿಯ ಹೂವ ಮಾಲೈಗ ದರಸುವ, ಕರಿಯ ಬಂಗಡೆ ಮೇಲೆ ಇಳಸುವ ಮಾಲಯ್ಯ ಮಾಲಯ್ಯಗಾರುತಿ, ಬೆಳಗುವೆ ಕರ್ಪೂರ ಜ್ಯೋತಿ ಮಾಲಯ್ಯಗಾರುತಿ. ಮೇಲ್ಗಿರಿ ಮೇಲ್ಗಿರಿ ಮಾತು ಮಲ್ಲಯ್ಯ, ಎಲ್ಲ ಬಯಲು ಮಾಡುವಂತ ಮಾತು ಮಲ್ಲಯ್ಯ, ಆಗ್ಲಿರಣ್ಣ ಮಾತು ಮಲ್ಲಯ್ಯ, ಸಗಿಲ ಮಾತು ಮಲ್ಲಯ್ಯ, ದರಿ ಪಂಚೆ ದರಿ ಮಾತು ಮಲ್ಲಯ್ಯ, ಸುರ ಚಿಕ್ಲೇಶ್ವರ ಮಾತು ಮಲ್ಲಯ್ಯ, ಮಠ ಕದರಿವನ ಮಾತು ಮಲ್ಲಯ್ಯ, ಪಾತಾಳ ಗಂಗಿ ಜ್ಯೋತಿರ್ಲಿಂಗ ಮಾತು ಮಲ್ಲಯ್ಯ. ಹೇಳ್ತಾಯಿ ಅಲ್ಲ ಅಂದ್ರೆ ಅದನ್ನೇ ಅಲ್ಲ ಏನ್ ಹೇಳು ಹೇಳು. ಹಾ
ಮಾಡಕತ್ತಿದ್ದ ಏನ್ ಹುಸಿವಾಗತ್ತೆ ಮಕ್ಕ.
ಹಾ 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 ಹೌದು, ಇನ್ನ ಇಟ್ಕೊಡಿ ಮಗ್ಗ ಸಿರಿ ಸಂಪತ್ತ ಇನ್ನ ಮಗ್ಗ ಕೊಡು.
ಇಷ್ಟೇ ಮಾಡ್ಕೊತ ಹೋದ್ರ ಸಾಕ್ತೆ ಮಕ್ಕ.
ಸ್ವಲ್ಪ ಸರಿ ಫೋಟೋ ಹಿಡ್ಕೊ. ನೋಡಿ ಎಷ್ಟು ಜನ ಹೊಂಟಾರ ನೋಡ್ತಿರ್ಬೇಕು. ಜಗ್ಗ ಜನ ಹೋಗತ್ ನೋಡಿ ಶ್ರೀಶೈಲ ಮಲ್ಲಯ್ಯ. ಲೆಕ್ಕೆಲ್ಲ ಜನ ನೋಡಿ, ಹಿಂದ ಮುಂದ ಕೂಡೆ ತುಂಬ್ಯಾರ ಜನಗಳು. ಕಾಲಿಗೆ ಇದು ಕಟ್ಕೊಂಡು ಕಂಬಿ ಕಟ್ಕೊಂಡ್ ಹೋಗ್ತಾರ, ಕಂಬಿ ಹೊತ್ಕೊಂಡ್ ಹೋಗ್ತಾರ. ನಾವು ಬರೆಯಾಗೆಲ್ಲ ನಡ್ಯಾಕನ ತ್ರಾಸ ಆಗುತ್ತ, ಅವ್ರು ಹೆಂಗ್ ಮಾಡ್ತಿರ್ಬೇಕು ನೋಡಿ ಸ್ನೇಹಿತರೆ. ಏನ್ ಮಾಡಕ್ ಮಾಡ್ಲೇಬೇಕು, ಮಲ್ಲ ಶಕ್ತಿ ಕೊಟ್ಟೆ ಕೊಡ್ತಾರ ನೋಡಿ. ನೋಡಿ ಇಲ್ಲೇ ರೆಸ್ಟ್ ಮಾಡಕ್ ಕುಂತಾರ. ಯಾವೂರಮ್ಮ? ಶಾಪುರ್. ನಮ್ಮ ಮಂದಿ ಯಾವೂರಣ್ಣ?
ಯಾವ್ರಣ್ಣ? ಅಲ್ಲಿಂದ ನಡ್ಕೋತ ಬಂದಿನ. ಆ ಕಂಬಿ ಇದು ಕಟ್ಕೊಂಡಲ್ಲ ಅಣ್ಣ, ಹೌದಾ? ಅವ್ರ ಅಕ್ಕೋರು ನೀವು ಒಂದ ಊರಾಗ. ಹಾಂ, ಕುಂತಿಯಮ್ಮ?
ಆರಾಮ.
ಆರಾಮ.
ಮಾಡರಿ ಮಲ್ಲಯ್ಯನ ಧ್ಯಾನ, ಆಗುದು ಜನ್ಮದ ಪಾವನ.
ಜ್ಞಾನ ಜನ್ಮಪ್ಪ. ಶಾಪುರ ನೋಡಿ, ಈ ಕಡೆ ಎಲ್ಲ ಕುಂತಿದ್ದು. ಈ ಕಡೆ ನಮ್ಮ ಮಂದಿ ಕುಂತಾರೆ ಬಸ್ ಕೊಡದವರು. ಹಾಯ್ ಮಾಡ್ರಿ ಅಮ್ಮ ಎಲ್ಲಾರು. ಮೇಡಮ್ ಹಾಯ್ ಮಾಡ್ರಿ.
ಶಾಪುರ್ ತಾಲೂಕ್
ಯಾವ್ರಮ್ಮ?
ಶಾಪುರ್ ರೀ.
ಅಲ್ಲಿಂದ ನಡ್ಕೋತ ಬಂದಿರ ಅಮ್ಮ?
ಹ್ಞೂ ರೀ.
ಎಷ್ಟು ವರ್ಷ ಆತಮ್ಮ ಶಿಶುಕ್ ಬರಾಕತ್ತಿ?
ಈಗ 4ನೇ ವರ್ಷ ರೀ.
ಹೌದಮ್ಮ.
ಹ್ಞೂ ರೀ.
ಏನ್ರ ಮಲ್ಯನ ಬಗ್ಗೆ ಯಾರು ಮಾತಾಡಮ್ಮ, ಏನದ ನಿಮ್ಮ ಭಕ್ತಿ ಏನೈತೆ ಅದು?
ಮಲ್ಲ ಏನ್ ಕೊಟ್ಟನಂತ 4 ವರ್ಷ ಬಂದ್ರ?
ಹ್ಞೂ, ಮಾತಾಡಮ್ಮ, ಏನ್ ಮಾತಾಡಮ್ಮ.
ನಮಗ್ ಚಲೋದಾಗ್ಯದ್ರಿ.
ಮಲ್ಯ ಅಂತೆಲ್ಲ ಒಳ್ಳೇದಾಗೈತಮ್ಮ.
ಹ್ಞೂ ರೀ, ಒಳ್ಳೇದಾಗ್ಯದ್ರಿ.
ಅದಕ್ಕಂತನ ಮಲ್ಯ.
ಅಲ್ಲಿ ಕೇಳ್ರಿ, ಇವ್ರಿಗೆ ಗೊತ್ತಾಗಲ್ರಿ, ಅವ್ರಿಗೆ ಕೇಳ್ರಿ.
ಎಲ್ಲ ಒಟ್ಟಿಗೆ ಹೇಳಿ ಹೆಂಗ್ ಮತ್ತೆ.
ನೀ ಮಲ್ಲಯ್ಯನ ಬಗ್ಗೆ ಏನ್ ದೇವ್ರ ಬಗ್ಗೆ ಚಲೋದಾಗೈತಮ್ಮ ಎಲ್ಲ.
ಆಗ್ಯದ್ರಿ, ಆಗ್ಯದ್ರಿ, ಚಲೋದಾಗ್ಯದ್ರಿ.
ಮಲ್ಲ ಅಂದಿದ್ದ ಕೊಟ್ಟನಮ್ಮ, ನಡೀದಾಗತ್ತಮ್ಮ.
ಹ್ಞೂ ರೀ, ಆಗ್ತದ್ರಿ.
ಎಲ್ಲಕ್ಕಿಂತ ಮುಂದೆ ಇರ್ತಿಯಲ್ಲ ಅಮ್ಮ.
ಮುಂದೆ ಕೊಟ್ಟನ್ರಿ ಸಾಕ್ತಿ.
ಹಾಂ, ಓಡಿ ಅಮ್ಮನ ಶಕ್ತಿ ಇಟ್ಕೊಳ್ಳಮ್ಮ.
ಹ್ಞೂ ರೀ.
ಹಾಂ, ಅದೇ ಮಾಡ್ ಮಾಡ್. ಇಲ್ಲೇ ಬೇಕಮ್ಮ ಬಂದ್ ನೋಡಿ. ಶಾಪುರಮ್ಮ ನಿಮ್ದು? ಹಾಂ, ಹೊಸ ಶಾಪುರ.
ಯೂಟ್ಯೂಬ್ದಾಗ ಕುಂದ್ರ ಇಲ್ಲ.
ಹ್ಞೂ, ಇಲ್ಲ ಆಳ ಹಂಗೆ ಕುಂದ್ರಮ್ಮ, ರೆಸ್ಟ್ ಮಾಡು. ನಾ ಜನ ಭಾಳ ಐತಿ ಇಂದ.
ಇಲ್ಲಿ ಬಾ, ಇಲ್ಲಿ ಬಾ.
ಮುಂದ್ ಹೊಂಟೈತೆ, ಹಿಂದ್ ಹೊಂಟೈತೆ.
ಹಿಡಿಯಾಕ ಹೋಗತ್ತೆ ಬಾಟ್ಲಿ ಹಿಡಿಯಾವ್ ಹಿಡಿಯಾವು. ಅವ್ರು ಹೇಳೋದಿಲ್ಲ ಬಾ, ಗೊತ್ತಾಗುದಿಲ್ಲ.
ಒಟ್
ಈಗ ಹೇಳ ನಿನಗೊಂದು ಎಷ್ಟು ಮಲ್ಲಯ್ಯ ಗೊತ್ತಲ್ಲ, ನಿನಗೇನು ಆಶೀರ್ವಾದ ಕೊಟ್ಟಾನ, ನಮಗೇನು ಶಕ್ತಿ ಕೊಟ್ಟಾನ,
ಮಲ್ಲಯ್ಯನ ಬಗ್ಗೆನೇ ಆಡಿದ್ರೆ ಅಷ್ಟೇ.
ಮಲ್ಲಯ್ಯ ಕೊಟ್ಟಾನ, ನಾನು ನಡ್ಕೋತ ಹೋಗ್ತೀವಿ, ನಾವು ಆರಾಮದೇವು ಹಿಂಗೆ ಹೇಳ್ಬೇಕು.
ಹಾಂ ಹಾಂ,
ಈಗ ನಾನೊಂದು ಇಡೇ ತೋರ್ಸ ಅವ್ರಿಗೆ, ಅವ್ರನ್ನ ಇಡೇ ಮಾಡಿದ್ದು ನೀ ಮಾಡಿದ್ದಲ್ಲ ಇಡೇ.
ಅದು ಬರಲ್ಲಮ್ಮ, ಬೇರೆ ಫೋನ್ಯಾಗ ಬರ್ತಾರೆ.
ಇವೆಲ್ಲ ಇದಕ್ ಬರ್ತಾವಣ್ಣ ಅಲ್ಲಕ.
ಯೂಟ್ಯೂಬ್ ಬರ್ತಾರೆ.
ಆನ್ಲೈನ್ ಬರ್ತಾವ ಇದು ಬಾಟ್ಲಿ ಬಾಟ್ಲಿ ಕೊಟ್ಕೊಂಡು
ಇಲ್ಲಿ ಶಿವಪುರ ಫ್ಯಾಮ್ಲಿ ಕುಂತೈತ್ರಿ, ಇನ್ನ ಅಲ್ಲೊಂದು ಫ್ಯಾಮ್ಲಿ ಅವ್ರು ಬರಾಕತ್ತೈತಿ. ಹಂಗೆ ಮಂದಿ ತಂಡ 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 ಬರ್ತೈತಿ ನೋಡಿ ಮಲ್ಲೆಗ. ರೋಡ್ ಇಡವಲ್ ನೋಡಿ ಮಂದಿ ಮಲ್ಲೆಗ ಅಷ್ಟು ನಡ್ಕೋದು. ವರ್ಷ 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 ಮಲ್ಲೆಗೆ ನಡ್ಕೊಳೋರ ಜನ ಜಾಸ್ತಿ ಆಗ್ಯಾರ ನೋಡಿ ಸ್ನೇಹಿತರೆ. ಈ ವರ್ಷ ಇಷ್ಟಾದ್ರೆ ಮತ್ತೆ ಮುಂದ್ ವರ್ಷಕ್ಕೆ ಇದ್ರಕ್ಕಿಂತ ಹೆಚ್ಚಿಗೆ ಆಗಿರ್ತೈತಿ. ಮಲ್ಲಯ್ಯನ ಪರಳನ ಹಂಗೈತಿ, ಮಲ್ಲಯ್ಯ ಶಕ್ತಿನ ಹಂಗೈತಿ ನೋಡಿ. ಒಂದ್ ವರ್ಷಕ್ಕೆ ಇವತ್ತು ಈ ವರ್ಷ ಬಂದ್ರ ಅಂದ್ರೆ ಇನ್ನ 4 ವರ್ಷ ಬರ್ಬೇಕು ಅನ್ಸತ್ತೆ. ಮಲ್ಲನ ಶಕ್ತಿ ಹಂಗೈತ್ರಿ. 15 ದಿನಗಟ್ಲೆ ತಿಂಗ್ಳಾಂಗಟ್ಲೆ ನಡ್ಕೋತ ಹೋಗು ಮಂದಿ ಐತ್ರಿ. ನಾವು ಇವತ್ತಿ ಬಂದು 9 ದಿನ ಆಯ್ತು ನಾವು ಬಂದು. ನೀವು ಬಂದಮ್ಮ ಎಷ್ಟು ದಿನ ಆಯ್ತು ಬಂದು ನೀವು? 5 ದಿವಸ ಆತಮ್ಮ. ನಾವು 9 ದಿವಸ ಆತಮ್ಮ. ಗುರುವಾರ ರಾತ್ರಿನೇ ಬಿಟ್ಟಿವಿ, ಇವತ್ತು ಶುಕ್ರವಾರ. ಇವತ್ತಿಗೆ 9 ದಿವಸ ಆಯ್ತು ನಾವು ಬಂದು.
ಸ್ನೇಹಿತರೆ, ಇಲ್ಲಿ ರೆಸ್ಟ್ ಮಾಡಕ್ ಕುಂತೀವಿ. ಮಲ್ಲಮ್ಮರು ಕುಂತಾರ. ಈ ಕಡೆ ಶಾಪುರ್ ಫ್ಯಾಮ್ಲಿ ನೋಡಿದು, ಶಾಪುರ ನೋಡಿ ಎಲ್ಲರೂ ಎಲ್ಲ ಎಲ್ಲಿ ನಮ್ ಕುಂದ್ರಂಗತ್ತ ಅಲ್ಲಿ ಕುಂತ ಎಲ್ಲಿ ವಿಡಿಯೋ ಮಾಡಂಗತ್ತ ಅಲ್ಲಿ ಮಾಡ್ಕೊಂಡು ಹೋಗ್ಬಿಡ್ತೀವಿ ನೋಡಿ. ಆ ಊರವರು ಈ ಊರವ್ರು ಇಲ್ಲ. ಮಲ್ಲಯ್ಯ ಬಂದೀವಿ ಅಂದ್ರೆ ಎಲ್ಲರೂ ಮಲ್ಲಯ್ಯನ ಮಕ್ಳರಿ ನಾವು.
ಬರ್ತಾರೆ ಎಲ್ಲಾರು.
ಈ ಮಲ್ಲಯ್ಯನ ಹೋಗಿ ಮುಟ್ಟುತ್ತಾನ ಮಲ್ಲಯ್ಯನ ಮಕ್ಳು ಹೋಗಿ ನಮ್ಮ ಊರಿಗೆ ಹತ್ತಿ ಮತ್ತೆ ಆ ಊರವರು ಈ ಊರವ್ರು ಆತೀವಿ. ಇಲ್ಲಿ ಬಂದಲ್ಲಿ ಮಾತ್ರ ಮಲ್ಲಯ್ಯನ ಮಕ್ಳು ಅಂತೇಳಿ ಅವ್ರು ನಮ್ಮ ಜನ ಮುಂದೆ ಹೋತ್ರಿ. ಈಗ ಶಾಪುರ್ ಅಮ್ಮಂದ್ರು ಕುಂದರಮ್ಮ ಮಲ್ಲಮ್ಮ ಅಂದ್ರು ಸ್ವಲ್ಪ ಅವ್ರಿಗೂ ರೆಸ್ಟ್ ಮಾಡಾಕತ್ತಿ ನೋಡಿ. ಯಾರಾದ್ರೂ ಶಾಪುರವ್ರು ಇದ್ರ, ಯಾರಾದ್ರೂ ನಿಮ್ಮ ಮನೆಯವ್ರ ಅಮ್ಮಗಳಿದ್ರ ನೋಡಿ, comment ಮಾಡಿ, ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಎಲ್ಲ ನನ್ನ ಫ್ಯಾಮ್ಲಿಗಳು ಎಲ್ಲರೂ ಹಾಯ್ ಮಾಡಿ. ಶಾಪುರ್ ಫ್ಯಾಮ್ಲಿ ಹಾಯ್ ಮಾಡ್ರಿ.
ಎಲ್ಲಾರು ಆರಾಮಿದೀವ್ರಿ, ನೀವ್ ಏನ್ ಚಿಂತೆ ಮಾಡ್ಬೇಡ್ರಿ.
ಎಲ್ಲರೂ ಆರಾಮದಾರ ನೋಡಿ. ಎಲ್ಲಾರು ಮಲ್ಲಯ್ಯ ಆರಾಮ್ ಕರ್ಕೊಂಡ್ ಹೊಂಟಾನ್ರಿ, ಏನು ಟೆನ್ಷನ್ ಮಾಡ್ಕೋಬೇಡಿ.
ನಾವೆಲ್ಲಾರು ಆರಾಮ ಹಾ, ನಮಗ ಮಲ್ಲಯ್ಯ ಚಂದ ನಡ್ಸಿ ಕೊಟ್ಟನ್ರಿ, ನಾವ್ ಹೊಂಟೀವ್ರಿ.
ಹಾ,
ನಮ್ಗೆಲ್ಲ ಆಶೀರ್ವಾದ ಮಾಡ್ಯಾನ್ರಿ.
ಇಲ್ಲ ತಾಯಂದ್ರ ಕೂತಾರ ನೋಡಿ, ಹಾಯ್ ಮಾಡ್ರಮ್ಮ. ಬನ್ನಿ ಸ್ನೇಹಿತರು, ಹೋಗೋಣ, ಮತ್ತೆ ಸಿಗ್ತೀನಿ ನಿಮ್ ಮುಂದ.
ಆಯ್ತ್ ಆಯ್ತ್ರಿ.
ಯಾಕೆ ಬಂದಿದ್ರಿ?
ಹ್ಞೂ, ಶ್ರೀಶೈಲಕ್ಕೆ ಹೋಗಂಬಾ ಅಂತ್ರಿ. ಹಾಂ.
ಸಿರ್ಸಲ್ಕ್ ಹೋಗಂಬ ಅಂತ.
ಹ್ಞೂ ರೀ.
ನಮ್ಮ ಮನೆ ಕಷ್ಟ ಅದ, ನಮ್ ಬರೋದಾಗಲ್ಲ. ಮನೆ ಕಡೆಗೆ ಎಲ್ಲಾನು ಬರೀ ಅದೇ ನೋಡಿದಂಗ ಆಗ್ತದ.
ಹೌದು, ಅನುಕೂಲ ಇಲ್ಲ. ಹಾಂ, ಹೌದು ಹೌದು ಹೌದು.
ಮಲ್ಲಯ್ಯ ಕಾಣಿಸಲ್ಲ, ನಾವ್ ಅಲ್ಲಿ ಅಂದ್ರಿ. ಮಳೆ ವರ್ಷ ಬಾ ಅಂದ್ರಿ, ಹೋದಿರಿ, ನಮ್ಗೆಲ್ಲ ಒಳ್ಳೇದಾಗ್ಯದ, ಚಲೋ ಆಗ್ಯದ.
ಮಲ್ಲಯ್ಯ ಒಳ್ಳೆ ಮಾಡ್ತಾನ್ರಿ.
ಒಳ್ಳೇದಾಗ್ಯದ ರೀ.
ಅವ್ನಿಂತ ಅವ್ನ ಅವಾಗ ನಂಬಿದವ್ರು ಯಾರು ಕಷ್ಟ ಇಲ್ಲ, ಸುಖದಾಗ ಇಟ್ಟಾನ.
ಕಷ್ಟ ಕೈ ಬಿಟ್ಟು
ಅಂದಲೇ ವರ್ಷಕ್ಕೆ ವರ್ಷಕ್ಕೆ ಮಂದಿ ಜಾಸ್ತಿನೇ ಆಗೈತ್ರಿ, ಅನ್ನ ಪ್ರಸಾದನ ಜಾಸ್ತಿ ಆಗೈತಿ.
ಜಾಸ್ತಿ ಆಗ್ಯದ್ರಿ. ಅಲ್ಲಿ ನಡ್ಕೊಂಡು ಹೊಂಟ್ರುನು ನಮ್ಮ ಮಗನಿಗೆ ನೌಕರಿ ಆಗ್ಯದ, ಎಲ್ಲರೂ ಮಕ್ಳಿಗೆ ಚಂದ ಆಗ್ಯದ, ಎಲ್ಲ ಒಳ್ಳೇದ.
ಹಾಂ ಹಾಂ. ಎಷ್ಟು ಜನ ಅಮ್ಮ ಮಕ್ಳು?
ಇಬ್ರು ಗಂಡು ಮಕ್ಳು ರೀ, ಒಬ್ಬ ಹೆಣ್ಮಗಳು.
ಈಗ ಒಬ್ಬ ನೌಕರಿ ಆಗೈತ್ರಿ.
ನೌಕರಿ ಆಗ್ಯದ್ರಿ ಮೊನ್ನೆ.
ಹಾಂ, ಹೆಣ್ಮಕ್ಳು ಕೊಟ್ರಿ ಮೇಲ್ದ.
ಹೆಣ್ಮಗಳು ಕೊಟ್ಟದ.
ಹಾಂ, ಚಲೋ ಮನೆಗೆ ಮಲ್ಲೆ ಎಲ್ಲ ಇದು ಮಾಡ್ಕೊಂಡು.
ಎಲ್ಲ ಚಲೋ ಮನೆ ಎಲ್ಲ ಒಳ್ಳೇದ್ ಮಾಡ್ಯಾನ ನೋಡ್ರಿ.
ಹ್ಞೂ, ಹೌದು.
ಭಾಳ ಕಷ್ಟ ಐತ್ರಿ ನಮಗೆಲ್ಲಾನು ಪರಿಹಾರ ಮಾಡ್ಯಾನ ನಡ್ಕೊಂಡು.
ಮಲ್ಲಯ್ಯ ನಡ್ಕೊಂಡಾರ ಏನು ಕಷ್ಟ ಅನ್ನೋದಿಲ್ಲ ಅಮ್ಮ, ಸುಖನೇ ಐತಿ.
ಸುಖನೇ ಆಗ್ಯದ, ಸುಖನೇ ಆಗ್ಯದ ನೋಡ್ರಿ ನಮ್ಗೆ.
ಎಲ್ಲ ವರ್ಷ 10 ಮಂದಿ ಬರೋರು 20 ಮಂದಿ ಆಗೈತಿ, 20 ಮಂದಿ 30 ಮಂದಿ ಹಿಂಗೆ ಜಾಸ್ತಿ.
ಅಯ್ಯೋ, 40 ಮಂದಿ ಆಗಿವ್ರಿ ಈ ವರ್ಷ ಮತ್ತೆ.
ಇನ್ನು 40 ಮಂದಿ, ನಾವು 100 ಮಂದಿ ಬಂದೀವಮ್ಮ ಬಸರ್ಕೋಳಿಂದ. ಹ್ಞೂ, ಜಾಸ್ತಿನೇ ಆಗೈತಮ್ಮ.
ನಾ 40 ಮಂದಿ ಆಗಿವ್ರಿ.
ನೀವ್ ಯಾವ ಊರ್ ಮಲ್ಲಮ್ಮ?
ನಾ ಬಸರ್ ಕೊಡಮ್ಮ. ಹ್ಞೂ ಹ್ಞೂ ನಮ್ಮ 100 ಮಂದಿ ಐತಮ್ಮ.
100 ಮಂದಿ ಬಂದ್ರ.
ಹೋಗೋಣ್ರಿ ಮಲ್ಲಮ್ಮ.
ತರ್ಲಾಕ್ ಹೋಗ.
ಈಗ ರೊಟ್ಟಿ ಸಿಗಲ್ಲ ಮತ್ತೆ, ರೊಟ್ಟಿ ಸಿಗಲ್ಲ ಈ ಕಡೆ, ರೊಟ್ಟಿ ಮಾಡಲ್ಲ ಈ ಕಡೆ.
ರೊಟ್ಟಿ ಸಿಗಲ್ಲ ನಮ್ ಕಡೆ.
ಮಾಡಲ್ಲ.
ಏನ್ ಮಾಡ್ತೀರಿ ಈ ಕಡೆ? ಚಪಾತಿ.
ನಮ್ಮ
ಮಾಡೋದು.
ನಿಮ್ದು ಯಾವ ಊರು ಮತ್ತೆ?
ನಮ್ಮ ಶಾಪುರ್ ತಾಲೂಕು.
ಶಾಪುರ್ ತಾಲೂಕು. ಇಲ್ಲೇ ಇರ್ತೀರಿ ಮತ್ತೆ ನೀವು? ಹಾಂ, ದಾಸೋಗ.
ಅಲ್ಲಿ ಶಿವಾಲಯ ಮಾಡ್ಯಾರ.
ಹಾಂ,
ಮತ್ತೆ ಮಾತಾ ದಾಟಿ ತೀನ್ ಬಿಡ್ತಾರ ಪಾದಯಾತ್ರೆ ಅಂತಾರ ಅವ್ರು.
ಪಾದಯಾತ್ರೆ ಹೊಂಟ್ರಿ ಮತ್ತೆ ನೀವು? ಹಾಂ, ಕೊಡಕತ್ತಾರ ಹೋಗ ಅಜ್ಜಿ. ಸರಿ, ನಂಬರ್ ಹೇಳಿ ಮತ್ತೆ.
97.
ಏನು ಮತ್ತೆ ಹೊಂಟ್ರಿ ನೀವು ಪಾದಯಾತ್ರೆ?
14 ವರ್ಷ ಆಯ್ತು.
14 ವರ್ಷ ಆಯ್ತು ನಡ್ಕೋತ ಹೋಗ್ತೀರಿ ಮತ್ತೆ.
ಹಾಂ, ನಡ್ಕೋತ.
14 ವರ್ಷನು ಮಂದಿ ವರ್ಷಕ್ಕೆ ವರ್ಷಕ್ಕೆ ಮಂದಿ ಜಾಸ್ತಿ ಆಗೈತೆ, ಕಮ್ಮಿ?
ಹಾಂ, 14 ವರ್ಷ. ಹಾಂ, ಜಾಸ್ತಿ ಅದು, ಜಾಸ್ತಿ ಅದು.
ಜಾಸ್ತಿನೇ ಐತಿ.
ಹಾಂ, ಜಾಸ್ತಿ.
14 ವರ್ಷದಿಂದ ಇಷ್ಟು ಮಂದಿ ಇರ್ತಿದಿಲ್ಲ ಮತ್ತೆ.
ಹಾಂ, ಪೈಲೆ ಇದ್ದಿಲ್ಲ, ಪೈಲೆ 10 ಮಂದಿ ಚಾಲು ರೀ.
10 ಮಂದಿ.
ಬರ್ಬರ್ತಾ ಜಾಸ್ತಿ ಜಾಸ್ತಿ ರನ್ನಿಂಗ್ ಅದು.
ಹಾಂ ಹಾಂ. ಈಗ ಎಷ್ಟು ಮಂದಿ ಬಂದಿರಮ್ಮ? 40 ಮಂದಿ ಬಂದಿರ. ಹಂಗೆ ಮುತ್ಯ ಪರಳು ಹೆಚ್ಚಾದಂಗೆ ಹೆಚ್ಚಾದಂಗೆ ಹಂಗೆ ಮಂದಿ ಜಾಸ್ತಿ ಆಗೇ ಆಗೈತೆ. ಹಾಂ ಹ್ಞೂ.
10 ಜನ, 7 ಜನ.
ನೀ ಎಷ್ಟು ವರ್ಷ ಆತಮ್ಮ ಬರಾಕ?
3 ವರ್ಷ ಆಯ್ತು.
3 ವರ್ಷ ಆಯ್ತು. ಮಲ್ಲ ಚಲೋನೆ ಮಾಡ್ಯಾನಮ್ಮ ಹಂಗ. ಒಂದ್ ವರ್ಷ ಬರ್ಬೇಕಂದ್ರ ಹಂಗೆ ಒಂದ್ 2 ವರ್ಷ 3 ವರ್ಷ ಹಂಗೆ ಅನಿಸ್ತೈತೆ ಅಮ್ಮ. ಹೌದು ಅನ್ಸೈತೆ. ಇಲ್ಲಿ ಬಂದಿದ್ದು ನಾವೇ ಈ ವರ್ಷ ಬಂದೀವಿ ನೋಡಿ ಸ್ನೇಹಿತರೆ. ಇಲ್ಲಿ 10 ಗಂಟೆ ಆಯ್ತು. ಇಲ್ಲಿ ದಾಸೋಹ ಬಂದೀವಿ. ಇಲ್ಲಿ ಒಂದ್ ಸ್ವಲ್ಪ ಕುಂತ್ಕೊಂಡು ನಾವು ಒಳಗೆ ಹೋಗಿಲ್ಲ, ಗುಡಿ ಸಾಮಾಡ್ಬೇಕು ನೋಡಿ. ಅಲ್ಲಿ ದಾಸೋಹ ಅಲ್ಲಿ ಐತೆ, ಇಲ್ಲಿ ಸಾಮಾಡ್ಬೇಕು. ದರ್ಶನ ಮಾಡ್ಕೊಂಡು ದಾಸೋಹ ತಿನ್ಕೊಂಡು ಮತ್ತೆ ಹೋಗ್ಬೇಕು. ನಮ್ಮ ಮಂದಿ ನೋಡ್ಬೇಕು, ಇಲ್ಲಿ ವಸ್ತಿ ಹೋದಾರ ಏನು ಹೋಗ್ಯಾರ ನೋಡ್ಕೋಬೇಕು. ಬನ್ನಿ ದೇವ್ರಿಗೆ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಹೋಗೋಣ್ರಿ. ನಮ್ಮ ಜನಗಳು ಅಲ್ಲಿ ಕುಂತಾರ ಮಾಡ್ರಿ, ಊಟ ಮಾಡಕತ್ತಾರ ನೋಡಿ. ಅಲ್ಲಿ ಭಾಳ ಮಂದಿ ಐತೆ, ಕಂಡಪಟ್ಟಿ ದರ್ಶನ, ಕಂಡಪಟ್ಟಿ ಮಂದಿ ಐತೆ ನೋಡಿ. ಪಾದಯಾತ್ರೆ ಮಾಡೋಕ ಭಾಳ ಮಂದಿ ಐತೆ ನೋಡಿ ಸ್ನೇಹಿತರೆ. ಎಲ್ಲಾ ಕಡೆ ಅಂತಾರ ಬಂದಾರಿ, ಒಂದೇ ಕಡೆ ಅಂತಲ್ಲ. ಬನ್ನಿ ಹೋಗೋಣ, ದೇವ್ರಿಗೆ ದರ್ಶನ ಮಾಡೋಣ ಬನ್ನಿ. ಇವಾಗ ಟೈಮ್ 10 ಗಂಟೆ ಆಗೈತೆ ಅಂದೆಲ್ಲ. ಇಲ್ಲಿ ದೇವ್ರ ದರ್ಶನ ಮಾಡೋಣ ಬರ್ಲಿ. ಲಿಂಗು ಐತೆ, ಎಲ್ಲ ದೇವ್ರ ದರ್ಶನ ಆತ ನೋಡಿ. ದಾರ್ಯಾಗ ಪಾದಯಾತ್ರೆ ಮಾಡಿ ಎಲ್ಲ ದೇವ್ರ ದರ್ಶನ ಆತಾವು. ನೀವು ಎಲ್ಲ ದೇವ್ರ ದರ್ಶನ ಮಾಡ್ಕೋತಾ ಬನ್ನಿ ಅಂತ ಹೇಳ್ತ ನೋಡಿ. ನೋಡಿ ಇಲ್ಲಿ ದರ್ಶನ ಮಾಡ್ಕೊಂಡು ಪ್ರಸಾದ ತೊಗೊಂಡು ಬನ್ನಿ ಸ್ನೇಹಿತರೆ. ಪ್ರಸಾದಕ್ಕೆ ಏನು ಮಾಡ್ಸಾರ ತೋರಿಸ್ತೀನಿ ನಿಮ್ಗೆ. ಪ್ರಸಾದ ಮಾಡ್ಸಕ್ ಟಮಾಟಿ ಎಷ್ಟು ಹಾಕ್ಯಾರ ನೋಡಿ ಇಲ್ಲಿ. ನೋಡಿ ಇಲ್ಲಿ ಪ್ರಸಾದ ಐತೆ, ತಗೊಂಡು ಬನ್ನಿ. ಎಲ್ಲರೂ ಭಕ್ತಾದಿಗಳು ಪ್ರಸಾದ ತೊಗೊಳಕತ್ತಾರ ಇಲ್ಲಿ. ತಾಯಂದಿರು ತೊಗೊಳಕತ್ತಾರ ಪ್ರಸಾದ, ನಾವು ತಗೊಂಡು ಬನ್ನಿ. ಯಾವೂರಿ ಅಜ್ಜ? ಯಾವೂರಿ? ಆ ರೀ ಶಿರಗುಂಪ. ಎಷ್ಟು ದಿನ ಇರ್ತಿ ದಾಸೋಗಿಲ್ಲಿ? 4 ದಿವಸ. ಬನ್ನಿ ಸಜ್ಕ ಮಾಡಿ ಊಟ ಮಾಡೋಣ ಬನ್ನಿ. ಪ್ರಸಾದ ತಗೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ತೊಗೊಳಕತ್ತಾರ ನೋಡಿ. ಅಲ್ಲೇ ದಾಸೋಹ ಊಟ ಮಾಡೀವಿ. 3 ಗಂಟೆಗೆ ಟೈಮ್, ಮತ್ತೆ ಹೋಗ್ಬೇಕು ಇವಾಗ. ಇವಾಗ ಇಲ್ಲಿಂದ ರೆಸ್ಟ್ ಮಾಡಿದ್ವಿ. ಇಲ್ಲೆಲ್ಲ ಗುಡಿಗಳು ಅದ ನೋಡಿ. ಇದು ಪಾಂಡುರಂಗ ಗುಡಿ ನೋಡಿ, ಪಾಂಡು ವಿಠಲ. ಎಲ್ಲ ಗಾಡಿಗಳು ನಿಂತಾವು, ಹೊಂಟವ್ರು ಹೊಂಟಾರ, ತಂಪತ್ತಾತರ. ಇನ್ನ 3 ಗಂಟೆ ಆಯ್ತು. ನಡೋರು ನಡ್ಯಾಕತ್ತಾರ. ಇಲ್ಲಿ ತಾಯಂದಿರು ನೆರಳಿಗೆ ಕುಂತಾರ. ಸಂಪಿತ್ತು ನೋಡಿ. ಇಲ್ಲೆಲ್ಲ ರೆಸ್ಟ್ ಮಾಡ್ಕೊಂಡು ಆ ಗಿಡಕ್ಕೆ ಇಷ್ಟು ಮಂದಿ ಮುಕ್ಕೊಂಡಾರ. ಗಿಡಗಳದಾವು, ಗಾಡಿಗಳು ನಿಂತಾವ ಆ ಕಡೆ. ಎಲ್ಲರೂ ಇಲ್ಲಿ ಗಿಡಕ್ಕೆ ಬೇವಿನ ಗಿಡಕ್ಕೆ ಇಷ್ಟು ರೆಸ್ಟ್ ಮಾಡಾಕತ್ತಾರ. ನಮ್ಮ ಮಂದಿ ಎಲ್ಲ ಅಲ್ಲಿ ರೆಸ್ಟ್ ಮಾಡೈತ್ರಿ. ಅಲ್ಲಿ ಕಾರ್ ಗಿಡ ಐತಲ್ಲ, ಅಲ್ಲಿ ರೆಸ್ಟ್ ಮಾಡೈತೆ. ನಾವು ಅಲ್ಲೇ ರೆಸ್ಟ್ ಮಾಡಿ ಬಂದು ಈ ಕಡೆ ಬಂದು ಕುಂತ್ಯ. ಈಗ ಹೋಗ್ಬೇಕು ಹೊಳ್ಳಿ ನಡ್ಕೋತ. ಬನ್ನಿ ಸ್ನೇಹಿತರೆ ಹೋಗೋಣ. ಬಿಸಿಲ ಬಿಸಿಲು ಈಗ ಸಂಜೆ ನಡಿದ ಕಷ್ಟ ಐತಿ ನೋಡಿ.
ನೋಡಿ, ಇಲ್ಲಿ ರೆಸ್ಟ್ ಮಾಡಿದೀವಿ ಅಂತ ಹೇಳಿದ್ವಲ್ಲ, ಎಲ್ಲರೂ ಊಟಕ್ಕೆ ಹೋದ್ರು, ನಾನು ಕೂಡ ಇಲ್ಲೇ ಕುತ್ಕೊಂಡಿದ್ದೆ. ಸ್ನೇಹಿತರೆ, ಊಟ ಮಾತ್ರ ಹೋಗುದು ನೋಡಿ. ಊಟ ಊಟ ಎಲ್ಲಿ ಬೇಕಲ್ಲಿ ಅನ್ನಪ್ರಸಾದ, ಈಟು ಆಟೋಗನ ಬರ್ರಿ ಅನ್ನಪ್ರಸಾದ ಮಾಡಿ ಬರ್ರಿ ಅಂತಾರೆ. ನಮಗೆ ಉಣ್ಣೋಕ್ಕಾಗಲ್ಲ, ಫುಲ್ ಸುಸ್ತಾಗಿಬಿಟ್ಟೈತೆ. ಮತ್ತು ನಾಳೆಗೆ ಶ್ರವಣ್ ಕುಮಾರನ ಬರ್ತಡೇ, ಶ್ರವಣ್ ಕುಮಾರ್ ಬರ್ತಡೇಗೆ ನಾನೇ ಇರಲ್ಲ. ಎಲ್ಲರೂ ವಿಶ್ ಮಾಡಿ, ಶ್ರವಣ್ ಕುಮಾರ್ಗೆ ವಿಶ್ ಮಾಡ್ತೀರಂತ ಅನ್ಕೊಂಡಿನಿ. ಅಕ್ಕ ಮಾಡಂತೇಳಿ ಅಕ್ಕ ಅವರು ಬರ್ತಡೇ ಮಾಡ್ತಾರೆ. 22, ಇವತ್ತು 21 ವಿಡಿಯೋ ಮಾಡೋದು, ನಾಳೆಗೆ ಅಪ್ಲೋಡ್ ಮಾಡಬೇಕು. ಹಂಗೆ ವಿಡಿಯೋ ಮಾಡ್ಕೋತಾನೆ ಹೊಂಟೀನಿ. ಏನೋ ಒಂದೇ ಬೇಜಾರು ಏನಂದ್ರೆ 20 ಕಿಲೋಮೀಟ್ರ್ ಗಾಡಿ ಹತ್ಬಿಟ್ಟಿನಿ. ನಾನು ಲೆಕ್ಕ ಮಾಡ್ಕೋತಾ ಇದೀನಿ ಎಷ್ಟು ಕಿಲೋಮೀಟ್ರ್ ಹತ್ತೀನಿ ಎಷ್ಟು ಕಿಲೋಮೀಟ್ರ್ ಇಲ್ಲ ಅಂತೇಳಿ. ಕಾಲು ಭಾಳ ನೋವು ಆಕತ್ತಲ್ಲಿ 20 ಕಿಲೋಮೀಟ್ರ್ ಹತ್ತಿ ನೋಡಿ. ಊರ್ಲಿಂದ ಎಳ್ದಾಡಿದೀನಿ. ಆದ್ರೆ ನನಗೆ ಎಷ್ಟು ಶ್ರೀಶೈಲ ಮೇಲೆ ಶಕ್ತಿ ಕೊಡ್ತಾನೆ ಅಷ್ಟು ನಡೆದ ನಡೆದೀನಿ ರೀ. ನಡೆಯೋಕೆ ಕಾಲರಲ್ಲಿ ಗಾಡಿ ಹತ್ತೀನಿ. ಮತ್ತೇನು ಊಟದ್ದು ನೀರಿಂದು ಏನು ಪ್ರಾಬ್ಲಮ್ ಇಲ್ಲ ಬಿಡಿ. ದಾರಿ ದಾರಿಗೂ ಊಟ, ದಾರಿ ದಾರಿಗೂ ನೀರು, ಮಜ್ಜಿಗೆ ಮತ್ತು ಜ್ಯೂಸು, ಮೊಸ್ರು ಪಾಕು ಬೇಕಾದ ಏನು ತಿಂತಿ ಏನು ಬಿಡ್ತೀವಿ ನೋಡಿ ಸ್ನೇಹಿತರೆ. ತಿನ್ನೋಕೇನು ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ನಡೆಯೋದು ಒಂದೇ ಗಟ್ಟಿರ್ಬೇಕು. ನಡ್ಯಾಕ ಪಾದಯಾತ್ರೆ ಮಾಡೋರು ಗಟ್ಟಿದ್ರೆ ಹೋಗ್ಬೇಕು. ಈಗ ಅವ್ರು ಉಣ್ಬಾ, ನೀ ಊಟ ಮಾಡಲ್ಲ, ಹಿಂಗಾಗಿ ಹಿಂದೆ ಬೀಳ್ತಿ ಅಂತಾರೆ. ನನಗೆ ಊಟನೇ ಹೋಗಲ್ಲಾಗೈತೆ. ಕಾಲು ಭಾಳ ಇವತ್ತು ಸ್ವಲ್ಪ ಹಗುರಾಗೈತೆ ನೋಡಿ ಸ್ನೇಹಿತರೆ. ಈ ಪಟ್ಟಿ ಹಾಕೊಂಡಿಂದ ಹಗುರಾಗೈತೆ ನೋಡಿ. ಇವನು ಈಚೆ ಕಾಲಾಗೂ ಹಾಕ್ಕೊಂಡಿನಿ, ಈಚೆ ಕಾಲಾಗ ಹಿಂಬಡಕ್ಕೆ ಹಾಕ್ಕೊಂಡಿನಿ ನೋಡಿ. ಈಚೆ ಕಾಲಾಗ ಹಿಂಬಡಕ್ಕೆ ಹಾಕೊಂಡು ಈಚೆ ಕಾಲಾಗ ತೊಡಿ ಇದು ಮೊಣಕಾಲು ತಲೆ ಹಾಕ್ಕೊಂಡಿನಿ. ಕಮ್ಮಿ ಆಗೈತೆ. ಅವು ಅಲ್ಲೇ ಮೊದಲು ಗೊತ್ತಾಗಿತ್ತು ಅಂದ್ರೆ ಪಟ್ಟಿ ತೊಗೊಂಡ್ರೆ ಅಷ್ಟು ಗಾಡಿ ಹತ್ತಿದಿಲ್ಲ ಹಂಗೆ. ಅವು ಪಟ್ಟಿ ಅಂತ ಕಮ್ಮಿ ಆಗುತ್ತೆ ನೋಡಿ. ಶ್ರವಣ ಬರ್ತಡೇ ಮಿಸ್ ಮಾಡ್ಕೋತ ನೋಡಿ. ಶ್ರವಣ ಬರ್ತಡೇ ಮಾಡ್ತಾರೆ, ಅಕ್ಕಾರ ಅದಾರಲ್ಲ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾವು ಈ ಕಡೆ ಯಾತ್ರೆ ಪಾದಯಾತ್ರೆ ಬಂದು ಶ್ರೀಶೈಲ ಮಲ್ಲಯ್ಯನ ಪಾದಯಾತ್ರೆ ಮಾಡಕತ್ತೀವಿ ಅಂದ್ರೆ ಶ್ರಾವಣಿನ ನೆನಪಾಗಲ್ಲ, ಶ್ರವಣ್ ಕುಮಾರ್ ನೆನಪಾಗಲ್ಲ, ಯಾರೂ ನೆನಪಾಗಲ್ಲ ನೋಡಿ. ಆ ಥರ ಮಲ್ಲಯ್ಯನ ಜ್ಞಾನದಾಗ ಹೋಗ್ಬಿಡ್ತೈತಿ. ಮತ್ತು ಇನ್ನು ವೆಂಕಟಾಪುರ ಹೋಗ್ಬೇಕಂದ್ರೆ ಇನ್ನು 2 ದಿನ ವಸ್ತಿ ಆಯ್ತು ನೋಡಿ. ಇನ್ನು 2 ವಸ್ತಿ ಆದ್ರೆ ವೆಂಕಟಾಪುರ ಹೋಗ್ತೀವಿ. ಇವಾಗ 3 ಗಂಟೆ ಆಗೈತಿ. ಎಲ್ಲ ಊಟ ಮಾಡಿ ಬರ್ನ ಮೆಟ್ಟು ಬಿಡ್ತೀವಿ. ಮತ್ತು ವಿಡಿಯೋ ಎಲ್ಲಿ ಕಂಟಿನ್ಯೂ ಮಾಡೋದಾಗತ್ತೆ ಮಾಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಮಾಡಿ, comment ಮಾಡಿ. ವಿಡಿಯೋ ಹೆಂಗೆ ಬರ್ತಾವು ಹೆಂಗಿಲ್ಲ ಅಂತ ಅನಿಸಿಕೆ ಅಭಿಪ್ರಾಯನ comment ಬಾಕ್ಸಲ್ಲಿ comment ಹಾಕಿ. ನನಗೆ ಹೆಂಗೆ ಮಾಡ್ತೀರೋ ಹೆಂಗಿಲ್ಲ ಗೊತ್ತಿಲ್ಲ. ನಡೀದೊಂದು ಕಷ್ಟ ಆಗುತ್ತೆ, ನಡ್ಕೋತ ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ, ದಮ್ ಹತ್ತತ್ತ. ಎಲ್ಲಿ ಒಂದು ಸ್ವಲ್ಪ ನಡ್ಯಾಕತ್ತಲ್ಲಿ ನಡ್ಯಾಕತ್ತಾಗ ರೆಸ್ಟ್ ಮಾಡ್ತಿರ್ತೀವಲ್ಲ, ಯಾರ ತಾಯಂದ್ರು ಕುಂತಿರ್ತಲ್ಲ, ಅಲ್ಲೊಂದು ಸ್ವಲ್ಪ ಮಂಗಳಾರತಿ ಆಡುವು, ಶ್ರೀಶೈಲ ಮಂಗಳಾರತಿ ಆಡುವು, ಇಂಥ ವಿಡಿಯೋ ಮಾಡ್ಕೊಂಡಿರ್ತೀನಿ. ವಿಡಿಯೋ ಹೆಂಗೆ ಬರ್ತಾವೆ ಹೆಂಗಿಲ್ಲ ಅಂತ comment ಹಾಕೋ ಮಾತ್ರ ಮರಿಬೇಡಿ. ಬರ್ರಿ ಸ್ನೇಹಿತರೆ ಹೋಗೋಣ. ಅವರು ಊಟ ಮಾಡಿ ಬಂದರು, ಊಟ ಮಾಡೋದು ಆ ಕಡೆ ಐತೆ ನೋಡಿ. ಬರ್ರಿ. ದೊಡ್ಡ ಯಾವ್ದ್ರ ಶ್ರೀಶೈಲಕ್ಕೆ ಬಂದ್ರೆ ಹೆಂಗಂದ್ರೆ ಸ್ನೇಹಿತರೆ, ಶ್ರೀಶೈಲಕ್ಕೆ ಬಂದು ಎಲ್ಲ ದೇವಸ್ಥಾನ ನೋಡ್ಬೋದು ನೋಡಿ. ಪಾದಯಾತ್ರೆ ಮಾಡಿದ್ರೆ ಆ ಗಾಡ್ಯಾಗ ಬಂದ್ರೆ ಯಾವ ದೇವಸ್ಥಾನ ನೋಡೋಕ್ಕಾಗಲ್ಲ. ಪಾದಯಾತ್ರೆ ಮಾಡಿ ಎಲ್ಲ ದೇವಸ್ಥಾನ ನೋಡ್ಬೋದು, ಎಲ್ಲ ದೇವಸ್ಥಾನ ದರ್ಶನ ಮಾಡ್ಬೋದು. ಶ್ರೀಶೈಲ ಮಲ್ಲಯ್ಯಂತ ಎಲ್ಲ ದೇವಸ್ಥಾನ ನೋಡ್ತೀನಿ, ನೋಡಿರ್ಬೇಕು ನಾನು ಎಲ್ಲ ದೇವಸ್ಥಾನ ವಿಡಿಯೋದಾಗ ಮಾಡೀನಿ, ಮಾಡುವಷ್ಟು ಮಾಡೀನಿ. ಚಾರ್ಜ್ ಪ್ರಾಬ್ಲಮ್ ಅಂದು ನಿನ್ನೆ ಅಲ್ಲಿ ಪುಟ್ಯ ಬಂದ್ವಲ್ಲ, ಪುಟ್ಯ ಬಂದು ಈ ಕಡೆ ಹೊಲ ಬಂದು ಗದ್ದೆ ನೆಲ್ಲು ಬೆಳಿತಾರಲ್ಲ, ನೆಲ್ಲಿ ಗದ್ದೆ ಬಂದ್ವಿ. ಅಲ್ಲಿ ವಿಡಿಯೋ ಮಾಡ್ಬೇಕಂದು ಫೋನ್ ಸ್ವಿಚ್ ಆಫ್ ಆಯ್ತು. ಮತ್ತು ಇವತ್ತು ಇಲ್ಲಿ 100 100 ಮಾಡ್ಕೊಂಡಿನಿ. ಇದು ಎಲ್ಲಿ ತನಕ ಹೋಗುತ್ತೆ ಹೋಗುತ್ತೆ. ಎಡಿಟಿಂಗ್ ಮಾಡೋದು, ತಮ್ನೇಲು ಟೈಟಲ್ ರೆಡಿ ಮಾಡೋದು ಕುಂತಲ್ಲೇ ಮಾಡ್ಕೋತೀನಿ. ಸಂಜೆನ್ಯಾಗ ಮಧ್ಯಾಹ್ನ ಮಲ್ಕೊಂಬಿಡ್ತೀನಿ, ಸಂಜೆನ್ಯಾಗನೇ ಮಾಡ್ಕೊಂಬಿಡ್ತೀನಿ ನೋಡಿ ತಮ್ನೇಲು ಟೈಟಲು ಇದು ಮಾಡೋದು. ಮತ್ತು 2:30ಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಹೆಂಗಾದ್ರೂ ಮಾಡಲೇಬೇಕಲ್ರಿ, ಪಾದಯಾತ್ರೆ ಮಾಡಬೇಕು, ಇದು ಮಾಡಬೇಕು. ನನಗೆ ಒಂದೇ ಬೇಜಾರು ಏನಾಯ್ತು ಅಂದ್ರೆ 20 ಕಿಲೋಮೀಟ್ರ್ ಗಾಡಿ ಐತಿ, ಒಂದೇ ಬೇಜಾರಾಗೈತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ comment ಹಾಕಿ. ಬನ್ನಿ ಹೋಗೋಣ.